ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ಚಿಕ್ಕಯ್ಯನಛತ್ರ ಹೋಬಳಿ ವರುಣ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರುವ ಹಿಮ್ಮಾವು ಕೈಗಾರಿಕಾ ಪ್ರದೇಶದಲ್ಲಿ ಸರ್ಕಾರವು ಫಿಲಂ ಸಿಟಿ ಮಾಡಲು ಈ ಭಾಗದಲ್ಲಿ ಸಾವಿರಾರು ಎಕರೆ ಭೂಮಿಯನ್ನು ಕೈಗಾರಿಕಾ ಪ್ರದೇಶ ಅಭಿವೃದ್ಧಿಗಳಿಂದ ಪಡೆದುಕೊಂಡಿದ್ದು, ಈ ಭಾಗಕ್ಕೆ ಸೇರಿರುವ ಇಮ್ಮಾವು, ಅಡಕನಹಳ್ಳಿ, ಹುಳಿಮಾವು ಹಾಗೂ ಸುತ್ತಮುತ್ತಲ ಗ್ರಾಮಗಳ ರೈತರು 50-60 ವರ್ಷಗಳಿಂದ ಸರ್ಕಾರಿ ಭೂಮಿಗಳನ್ನು ಉಳುಮೆ ಮಾಡಿಕೊಂಡು ಬರುತ್ತಿದ್ದು ಅವರಿಗೆ ಯಾವುದೇ ರೀತಿಯ ಪರಿಹಾರವನ್ನು ನೀಡಿಲ್ಲ. ಈ ಬಗ್ಗೆ ತಾಲೂಕು ಆಡಳಿತ, ಜಿಲ್ಲಾಡಳಿತ ಹಾಗೂ ಸರ್ಕಾರವು ಒಂದು ವಾರದೊಳಗೆ ರೈತರ ಬೇಡಿಕೆಗಳಿಗೆ ಸ್ಪಂದಿಸದಿದ್ದರೆ ಫಿಲಂ ಸಿಟಿ ಅಭಿವೃದ್ಧಿ ಕಾಮಗಾರಿಯನ್ನು ಮಾಡಲು ಬಿಡುವುದಿಲ್ಲ ಎಂದು ತಿಳಿಸಿದರು. ಇನ್ನು ಪ್ರತಿಭಟನೆಯಲ್ಲಿ ತಾಲೂಕು ರೈತ ಸಂಘದ ಅಧ್ಯಕ್ಷ ಸಿದ್ದಪ್ಪ, ಹೆಜ್ಜಿಗೆ ಪ್ರಕಾಶ್ ಸೇರಿದಂತೆ ಗ್ರಾಮದ ನೂರಾರು ರೈತರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು.
ರೈತ ವಿರೋಧಿ ಜಿಲ್ಲಾ ಮತ್ತು ತಾಲೂಕು ಆಡಳಿತಕ್ಕೆ, ಭ್ರಷ್ಟ ಅಧಿಕಾರಿಗಳಿಗೆ, ಪರಿಹಾರವನ್ನು ವಿತರಿಸದ ಅಧಿಕಾರಿಗಳಿಗೆ, ನ್ಯಾಯಯುತವಾಗಿ ವ್ಯವಸಾಯ ಮಾಡುತ್ತಿದ್ದ ರೈತರಿಗೆ ಪರಿಹಾರವನ್ನು ಕೊಡದ ಭ್ರಷ್ಟ ಅಧಿಕಾರಿಗಳಿಗೆ ಕೂಡಲೇ ಭ್ರಷ್ಟಾಚಾರ ಮಾಡಿರುವ ಅಧಿಕಾರಿಗಳ ತನಿಖೆ, ಏತಕ್ಕಾಗಿ ಹೋರಾಟ, ಎಲ್ಲಿಯ ತನಕ ಹೋರಾಟ? ರೈತ ವಿರೋಧಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ, ರೈತ ಮಹಿಳೆಯರಿಗೆ, ಇಮ್ಮಾವು ಗ್ರಾಮದ ಸುತ್ತಮುತ್ತ ಗ್ರಾಮದ ರೈತರ ಹೋರಾಟಕ್ಕೆ
ಸಿಗ್ಬೇಕು ಅಂತ ನಾವಿಲ್ಲಿ ಕುಳಿತಿದ್ದೀವಿ. ಇಲ್ಲಿ ಸಾಗುವಳಿಗೆ ಹಾಕದಂತವ್ರು ಇದ್ದಾರೆ, ಅರ್ಜಿ ಹಾಕದಂತವ್ರು ಇದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಸ್ಥಳೀಕರು ಅಂತಂದ್ರೆ ಇಲ್ಲಿ ವ್ಯವಸಾಯ ಮಾಡ್ತಿರೋಂಥ ರೈತರಿಗೆ ಅನ್ಯಾಯ ಆಗಿದೆ, ಪರಿಹಾರ ಕೊಟ್ಟಿಲ್ಲ.
ದೂರದ ಊರಿಂದ ಬಂದಂತವ್ರಿಗೆ ರಾಜಕೀಯ ಷಡ್ಯಂತ್ರಗಳನ್ನ ಬಳಸ್ಕೊಂಡು ಪರಿಹಾರವನ್ನ ನೀಡಿದ್ದಾರೆ. ಯಾವ ಮಾನದಂಡದ ಮೇಲೆ ಪರಿಹಾರ ಕೊಟ್ಟಿದ್ದೀರಾ, ಯಾರ್ಯಾರಿಗೆ ಪರಿಹಾರ ತಗೊಂಡಿದ್ದಾರೆ, ಯಾರ್ಯಾರಿಗೆ ಸಿಕ್ಕಿದೆ, ಅದರ ಮಾಹಿತಿಯನ್ನ ಕೊಡಿ ಅಂತ ನಾವು ದಂಡಾಧಿಕಾರಿಗಳನ್ನ ಮಾಹಿತಿ ಮುಖಾಂತರ ಕೇಳಿದಾಗ ನಮ್ಗೆ ಯಾವುದೇ ರೀತಿಯ ಸ್ಪಂದನೆ ಸಿಕ್ಕಿಲ್ಲ, ಮಾಹಿತಿ ಅಲ್ಲಿ ಕೊಡಕ್ ಬರಲ್ಲ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ. ಇದನ್ನ ಒತ್ತಾಯ ಮಾಡಿ ಜಿಲ್ಲಾಧಿಕಾರಿ ಅವ್ರಿಗೂ ಕೂಡ ಕಳಿಸಿದ್ದೀವಿ. ಆದಾಗ್ಯೂ ಕೂಡ ಇವತ್ತಿಗೆ 5ನೇ ದಿನ ನಮ್ಮ ಹೋರಾಟ ಅಹೋರಾತ್ರಿ ನಡೀತಾ ಇದೆ. ಇವತ್ತಿನ ಹೋರಾಟಕ್ಕೆ ಮೈಸೂರು ವಿಭಾಗೀಯ ಕಾರ್ಯದರ್ಶಿಗಳಂತ ಬಸವರಾಜ್ ಅವರು ಬಂದಿದ್ದಾರೆ, ಉಗ್ರ ನರಸಿಂಹಗೌಡರು ಬಂದಿದ್ದಾರೆ, ತಾಲ್ಲೂಕು ರೈತ ಸಂಘದ ಅಧ್ಯಕ್ಷರಾದ ಸಿರ್ಮಳಿ ಸಿದ್ದಪ್ಪನವರು ಬಂದಿದ್ದಾರೆ, ಯುವ ಘಟಕ ಅಧ್ಯಕ್ಷ ಪ್ರೇಮರಾಜ್ ಅವರು ಇದ್ದಾರೆ, ಇನ್ನೂ ಹಲವಾರು ಹೋರಾಟಗಾರರು, ರೈತರು.
ಆಗಿದೆ, ಯಾರ್ಯಾರಿಗೆ ಪರಿಹಾರವನ್ನು ಕೊಟ್ಟಿದ್ದೀವಿ, ಇನ್ನೆಷ್ಟು ಬಾಕಿ ಇದೆ, ಇಲ್ಲಿ ಉಳುಮೆ ಮಾಡ್ತಕ್ಕಂಥ ರೈತರಿಗೆ ಎಷ್ಟು ಜನಕ್ಕೆ ಸಿಕ್ಕಿದೆ, ಎಷ್ಟು ಜನಕ್ಕೆ ಸಿಕ್ಕಿಲ್ಲ ಅನ್ನೋದನ್ನ ಹೇಳುವಂತ ಕೆಲಸ ದಂಡಾಧಿಕಾರಿಗಳ ಕರ್ತವ್ಯ. ಆದರೆ ಅವರು ಆ ಸತ್ಯವನ್ನ ಮರೆಮಾಚ್ತಾ ಇದ್ದಾರೆ. ಇದ್ರ ಬಗ್ಗೆ ಜಿಲ್ಲಾಧಿಕಾರಿಗಳಿಗೂ ಕೂಡ ಗಮನಕ್ಕೆ ತಂದಿದ್ದೀವಿ. ಮತ್ತೆ DYSP ಅವರು ನಿನ್ನೆ ಮಾತನಾಡಿದ್ರು ರಾತ್ರಿ, ಈ ಥರ ಇದೆ, ನಮ್ಮ ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಡಿ ಅನ್ನೋ ಮಾತನ್ನು ಕೂಡ ಅವ್ರು ಹೇಳಿದ್ರು. ಅದು ನಾನೇ ಹೇಳಿದೆ, ನಾಳೆ ಅಲ್ಲಿ ಬರ್ತೀವಪ್ಪ, ನೀವು ಜಿಲ್ಲಾಧಿಕಾರಿಗಳ ಮತ್ತು AC ಅವರು, ತಹಸೀಲ್ದಾರರು, KDB ಎಲ್ಲರನ್ನೂ ಕರೆಸಿ ನಮಗೆ ಲೀಸ್ಟ್ ಕೊಡಲಿ, ಲೀಸ್ಟ್ ಕೊಟ್ಟ ಮೇಲೆ ನಾವು ಕುಂತು ಚರ್ಚೆ ಮಾಡಿ ಸಭೆಯಲ್ಲಿ ತೀರ್ಮಾನ ಮಾಡ್ತೀವಿ ಅಂತ ಅವ್ರಿಗೆ ಹೇಳಿದೆ. ಆಯಿತು ಬರ್ತೀವಿ ಅಂತ ಹೇಳಿದ್ರು. ಬೆಳಗ್ಗೆ ನಾನು DC ಅವ್ರಿಗೂ ಕೂಡ ಫೋನ್ ಮಾಡೋಕ್ಕೆ ಪ್ರಯತ್ನ ಪಟ್ಟೆ, ಮಿಸ್ ಕಾಲ್ ಹೋಗಿತ್ತು. ಅವರು ಕೂಡ ಫೋನ್ ಮಾಡಿದ್ರು ನನಗೆ, ಏನು ಸಮಾಚಾರ ಅಂತ ಕೇಳಿದ್ರು. ಅವ್ರ ಗಮನಕ್ಕೆ ಬಂದಿದೆ. ಅವರು ಇಲ್ಲ, ನನ್ನ ಗಮನಕ್ಕೆ ಬಂದಿದೆ, ನನಗೆ ಒಂದು ವಾರ ಟೈಮ್ ಕೊಡಿ, ನಾನು ಎಲ್ಲರನ್ನೂ ಸಭೆ ಮಾಡಿ ಅಲ್ಲಿ ಏನು ಅನ್ಯಾಯ ಆಗಿದೆ ಅದನ್ನು ಸರಿಪಡಿಸ್ತೀನಿ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಮತ್ತೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಕೂಡ ನಾನು ನಿಮ್ಗೆ ಅಲ್ಲಿ ಕಳಿಸ್ಕೊಡ್ತೀನಿ, ಮಾತನಾಡಿ ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಡಿ ಅಂತ ಅದನ್ನು ಕೂಡ ಒಬ್ಬ ಜಿಲ್ಲಾ ದಂಡಾಧಿಕಾರಿ ಅವರು ಹೇಳಿದ್ದಾರೆ. ಅದು ಅವರ ಒಂದು ಸರ್ಕಾರದ ಅಧಿಕಾರಿಯಾಗಿ ಹೇಳೋಂಥದ್ದು ಹೇಳಿದ್ದಾರೆ. ನಾವು ಬಂದು ಯಾರು ಅಧಿಕಾರಿಗಳು ಬರ್ತಾರೆ, ನಾವೇನು ಬನ್ನಿ ಬನ್ನಿ ಅಂತೇನು ಬೆಗ್ ಮಾಡಬೇಕಾಗಿಲ್ಲ. ಒಬ್ಬ ದಂಡಾಧಿಕಾರಿ, ಒಬ್ಬ ಜಿಲ್ಲಾಧಿಕಾರಿ ಕರ್ತವ್ಯ ಅದು. ಒಂದು ಚಳುವಳಿ ನಡೀತಾ ಇದೆ, ಒಂದು ಕುಂತು ಚರ್ಚೆ ಮಾಡಿ ನಮಗೆ ಮನವರಿಕೆ ಮಾಡಬೇಕಾಗಿರೋದು ಅವ್ರ ಕರ್ತವ್ಯ.
ಅದರಿಂದ ಈ ವಿಚಾರವಾಗಿ ತಮಗೆಲ್ಲ ಗೊತ್ತಿದೆ, ಏನು 18 ಕೋಟಿ ರೂಪಾಯಿ ಸರ್ಕಾರ ಬಿಡುಗಡೆ ಮಾಡಿದೆ, ಅದರಲ್ಲಿ ಸ್ಥಳೀಯವಾಗಿ ನಿಜವಾಗಿ ವ್ಯವಸಾಯ ಮಾಡ್ಕೊಂಡು ಬರ್ತಿರ್ತಕ್ಕಂಥ ರೈತರು ಸಿಕ್ಕಿಲ್ಲ, ಬೇರೆಯವ್ರಿಗೆ ಸಿಕ್ಕಿದೆ ಅನ್ನೋದು ಎಲ್ಲರ ಅಭಿಪ್ರಾಯ. ಆ ಪ್ರಕಾರ ನಾವಿಲ್ಲಿ ಕುಂತಿದ್ದೀವಿ. ಇದನ್ನು ಮನವರಿಕೆ ಮಾಡಿಕೊಡ್ಬೇಕಾಗಿರೋದು ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು, ತಹಸೀಲ್ದಾರರು, ಹೆಚ್ಚು ಹೆಚ್ಚಿಗೆ ತಹಸೀಲ್ದಾರ್ಗೆ ವಹಿಸಿದ್ದಾರೆ ಅಲ್ವಾ ದುಡ್ಡು ಕೊಡೋಕ್ಕೆ. ಯಾರ್ಯಾರು ಕೊಟ್ಟಿದ್ದಾರೆ ಪಟ್ಟಿ ಕೊಡಿ ಅಂತ ಮಾಹಿತಿ ಹಾಕಿ ಕೇಳಿದ್ರೆ ಕೊಡಲ್ಲ ಅಂತ ಹೇಳಿ ಮಾಡೋದು ಅದು ಕಾನೂನು ಬಾಹಿರ. ಅವ್ರೇನೋ ನೋಟಿಸ್ ಕೊಟ್ಟು ಆ ಸೆಕ್ಷನ್ ಹೇಳಿದ್ದಾರೆ, ಆ ಸೆಕ್ಷನ್ ಪ್ರಕಾರ ಯಾವುದು ರಾಜ್ಯಕ್ಕೆ ಅಥವಾ ದೇಶಕ್ಕೆ ಗಂಡಾಂತರ ಬಂದಂತ ಬಹಳ ಸೀಕ್ರೆಟ್ ವಿಚಾರಗಳನ್ನ ಮಾಹಿತಿ ಕೊಡಬಾರ್ದು ಅಂತ ಆ ಸೆಕ್ಷನ್ ಹೇಳುತ್ತೆ. ಇದೇನು ಪಬ್ಲಿಕ್ ಸಂಬಂಧಪಟ್ಟಂತ ವಿಚಾರ ಇದು, ಇದನ್ನು ಕೊಡಬಾರ್ದು ಅಂತ ಹೇಳಿಲ್ಲ. ಮೊದಲನೇದಾಗಿ ತಹಸೀಲ್ದಾರರು ಅದನ್ನ ಡಿನೇ ಮಾಡಿರೋದು ಕೂಡ ಅದು ಕಾನೂನಿನ ತಿಳುವಳಿಕೆ ಇದ್ದು ತಪ್ಪು ಮಾಡಿರೋದು ಅದು ಕೂಡ ಅಕ್ಷಮ್ಯ ಅಪರಾಧ. ಇದ್ರ ಬಗ್ಗೆ DC ಅವರು ಕೂಡ ನಾನು ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ಏನೇ ಆಗ್ಲಿ, ತಹಸೀಲ್ದಾರರು, AC, DC, KDB ಅವರು ಎಲ್ಲ ಬಂದು ಕುಂತು ಹಿಂಗಾಗಿದೆಯಪ್ಪ, ಈ ಏನು ಇಲ್ಲಿ ಉಳುಮೆ ಮಾಡ್ತಿದ್ರು, ಇಷ್ಟು ಜನ ರೈತರಿದ್ದಾರೆ, ನಾವು ಜಮೀನು ತಗೊಳ್ಳುವಾಗ ಎಲ್ಲರೂ ಐಡೆಂಟಿಫೈ ಮಾಡಿದ್ದೀವಿ, ಇಷ್ಟಿಷ್ಟು ಕುಂಟೆ ಇಷ್ಟಿಷ್ಟು ಎಕರೆ ಅಂತ, ಇಷ್ಟನ್ನು ಕೊಟ್ಟಿದ್ದೀವಿ, ಇಷ್ಟನ್ನು ಕೊಟ್ಟಿಲ್ಲ ಅಂತ ಅವ್ರು ಹೇಳ್ಬೇಕು. ಮತ್ತೆ ನಾವು ಯಾರ್ಯಾರು ಕೊಟ್ಟಿದ್ದನ್ನು ಕೂಡ ಪಟ್ಟಿಯನ್ನು ಕೊಟ್ಟರೆ ನಾವು ಕುಂತು ಚರ್ಚೆ ಮಾಡಿ ನಾವು ಮುಂದಿನ ಹೋರಾಟವನ್ನು ರೂಪಿಸ್ತೀವಿ. ಇಲ್ಲದೆ ಇದ್ರೆ ನಾವು ಶಾಂತಿಯುತವಾಗಿ ನಮ್ಮ ಹೋರಾಟ ಇಲ್ಲೇ ನಡೀತಿದೆ, ಇದರಲ್ಲೇನು ಅನುಮಾನ ಇಲ್ಲ. ಅದರಿಂದ ಇನ್ನೇನು ಬೇರೆ ವಿಚಾರ ಏನಿಲ್ಲ. ನಮ್ಗೆ ಅನ್ಯಾಯ ಆಗಿದೆ, ಸರಿಪಡಿಸಿ ಅಂತ ಜಿಲ್ಲಾಡಳಿತ ಕೇಳಿದ್ದೀವಿ. ಪೊಲೀಸ್ನವ್ರು ಬಂದಿದ್ದಾರೆ ಅಂದರೆ ನಮ್ಮ ರಕ್ಷಣೆ ಮಾಡಕ್ಕೆ ಬಂದಿದ್ದಾರೆ ಅಷ್ಟೇ. ಅವರು ಇನ್ನೇನದಕ್ಕೆ ಬಂದಿದ್ದಾರೆ? ನಮ್ಮ ಏನನ್ನ ಓಡಿಸಿ ಅಂತ ಬಂದಿದ್ದಾರಾ? ಸಾಧ್ಯವೇ ಇಲ್ಲ. ನಾವೆಲ್ಲ ಗಾಂಧಿ ಮಾರ್ಗದಲ್ಲಿ ಹೋರಾಟ ಮಾಡ್ಕೊಂಡು ಬಂದಂಥ ಜನ ಎಲ್ಲ. ರೈತ ಸಂಘ 40 ವರ್ಷದಿಂದ 43 ವರ್ಷಗಳಿಂದ ರೈತರ ಪರವಾಗಿ ನಿರಂತರವಾಗಿ ಅನ್ಯಾಯಗಳ ವಿರುದ್ಧ ಹೋರಾಟ, ಸರ್ಕಾರದ ವಿರುದ್ಧ, ಸ್ಥಳೀಯ ಸಂಸ್ಥೆಗಳ ವಿರುದ್ಧ, ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡ್ಕೊಂಡು ಇವತ್ತು ಬಂದಿದ್ದೀವಿ. ನಿಮ್ಗೆಲ್ಲ ಗೊತ್ತಿದೆ ಏನು ಇವತ್ತು ಕೈಗಾರಿಕಾ ಪ್ರದೇಶದಲ್ಲಿ ರೈತರ ಜಮೀನನ್ನ ಕಳ್ಕೊಂಡಂತ ರೈತರಿಗೆ ಕಾನೂನಾತ್ಮಕವಾಗಿ ಕೆಲಸ ಕೊಡಬೇಕು ಅಂದ್ರೂ ಅನೇಕ ಹೋರಾಟಗಳನ್ನ ಮಾಡಬೇಕು. ಆ ಕಾನೂನನ್ನ ಎಕ್ಸಿಕ್ಯೂಟ್ ಮಾಡೋ ಅಧಿಕಾರ ಇವ್ರಿಗಿದ್ರು ಕೂಡ ಮಾಡಲ್ಲ. ಆ ಹಿಂದಿನ DC ಇದ್ದಂಥವ್ರು ಗೌತಮ್ ಬಗಾದಿ ಆಗಿರ್ಬೋದು, ರಾಜೇಂದ್ರ ಪ್ರಸಾದ್ ಆಗಿರ್ಬೋದು, ಅವೆಲ್ಲರೂ ಕೂಡ ಒಂದು ಹೋರಾಟಕ್ಕೆ ಬೆಲೆ ಕೊಟ್ಟು ಅವರ ವ್ಯಾಪ್ತಿಯಲ್ಲಿ ಯಾರ್ಯಾರು ಕೆಲಸ ಕೊಡಬೇಕು ಅಂತ ಹೇಳಿ ಅವರು ಅವರ ವ್ಯಾಪ್ತಿಯಲ್ಲಿ ಮಾಡಿದ್ದಾರೆ. ಈ DC ಅವ್ರ ಬಗ್ಗೆನೂ ಕೂಡ ಅಭಿಪ್ರಾಯ ಇದೆ. ಆದ್ರೆ ಈಗ ಏನು ಅನ್ಯಾಯ ಆಗಿದೆ ಇದನ್ನು ಸರಿಪಡಿಸೋ ಜವಾಬ್ದಾರಿ ಜಿಲ್ಲಾಧಿಕಾರಿಗಿದೆ. ಈಗ ಸಂಬಂಧಪಟ್ಟಂಥವ್ರು ಯಾರು ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಬಂದು ಮಾತಾಡಿದ್ರೆ ಮಾತಾಡೋಣ, ಇಲ್ಲಾಂದ್ರೆ ಕಂಟಿನ್ಯೂ ಮಾಡ್ಕೊಂಡು ಶಾಂತಿಯುತವಾಗಿ ಹೋರಾಟ ಮಾಡೋಣ. ಈಗ ಈ ಗ್ರಾಮದಲ್ಲಿ ಎಷ್ಟೆಷ್ಟು ಅನ್ಯಾಯ ಆಗಿದೆ, ಈಗ ತಾಂಡಪುರ ಗ್ರಾಮದಲ್ಲಿ 51ನೇ ಸರ್ವೆ ನಂಬರ್ಲಿ ಇದೇ ಥರ ಸೇಮ್ ರೈತರು ಈಗ ಅವಾರ್ಡ್ ಮಾಡಿ 1,40,00,000 ರೂಪಾಯಿ ಫಿಕ್ಸ್ ಮಾಡಿದ್ದಾರೆ, ಪರಿಹಾರ ತಗೋತಾರೆ. ಇಲ್ಲಿ 4-4 ಲಕ್ಷ ಕೊಡ್ರಪ್ಪ ಅಂತ ಸರ್ಕಾರ ಆದೇಶ ಮಾಡಿದ್ರು. ನಮ್ಮ ಯಾರ ಸ್ನೇಹಿತರು ಹೇಳ್ತಿರು ಒಂದೊಂದು ಕುಟುಂಬಕ್ಕೆ 4 ಜನ ತಗೊಂಡಿದ್ದಾರೆ, 5 ಜನ ತಗೊಂಡಿದ್ದಾರೆ ಅಂತ. ಇವೆಲ್ಲ ನಡೀತವೆ, ಯಾರು ಪ್ರಶ್ನೆ ಮಾಡಲ್ವೋ? ಈಗೆಲ್ಲ ಅಧಿಕಾರಿಗಳು ಮತ್ತೆ ಅವ್ರ ಸರ್ಕಾರ ಮಾತಾಡಿಲ್ಲ. ಅವ್ರು ಮೈಸೂರು ಬಂದಾಗೆಲ್ಲ ಬರೀ ಮೆಮೊರಂಡಮ್ ಕೊಡೋದು, ಕೊಟ್ಟು ಕೊಟ್ಟು ನಮಗೆ ಬೇಜಾರಾಗೋಯ್ತು. ಈ ವಿಚಾರ ಗೊತ್ತಿಲ್ವಾ ಸಿದ್ದರಾಮಯ್ಯನಿಗೆ ಅಥವಾ MPಗೆ ಗೊತ್ತಿಲ್ವಾ? ಎಲ್ಲ ಇನ್ವಾಲ್ವ್ ಆಗಿದ್ದಾರೆ ಇದರಲ್ಲಿ, ರಾಜಕಾರಣಿಗಳು ಇನ್ವಾಲ್ವ್ ಆಗಿದ್ದಾರೆ. ಇವ್ರ ಜವಾಬ್ದಾರಿ ಅಲ್ವಾ? ಮತ್ತೆ ಮತ ಕೇಳಕ್ಕೆಲ್ಲ ಬರ್ತಾರೆ, ಸರಿಯಾಗಿ ಬುದ್ಧಿ ಕಲಿಸ್ಬೇಕು ನೀವು. ಅವ್ ಮತ ಕೇಳಕ್ ಬಂದಾಗ ನೀವು ಜಾತಿ, ಧರ್ಮ, ದುಡ್ಡು ಈ ತರ ನೀವು ಆದ್ರೆ ಮತದಾರರು ಯಾರನ್ನು ಪ್ರಶ್ನೆ ಮಾಡೋಕ್ಕಾಗಲ್ಲ. ಮೊದಲು ನೀವು ನೈತಿಕತೆ ಉಳಿಸ್ಕೊಳ್ಳಿ, ಪ್ರಾಮಾಣಿಕತೆ ಉಳಿಸ್ಕೊಳ್ಳಿ. ಹೋರಾಟಕ್ಕೆ ಒಂದು ಬೆಲೆ ಬರ್ತೀವಿ. ನಮ್ಗೆ ಅರ್ಧ ವಯಸ್ಸೇ ಕಳೆದೋಯ್ತು. ನಾವೇನು ಅಪ್ರಾಮಾಣಿಕರಾಗಿ ನಿಂತ್ಕೊಂಡು ನಾವು ಮಾತಾಡೋಕೆ ಶಕ್ತಿ ಇದೆ ನಮಗೆ. ನಮ್ಮ ಮನೆಯಿಂದ ನಮ್ಮ ಸ್ವಂತಿಂದ ಎಷ್ಟು ಖರ್ಚು ಮಾಡ್ಕೊಂಡು ಬಂದಿದ್ದೀವಿ. ಏನು ಲಾಭಕ್ಕೋಸ್ಕರ ಹೋರಾಟ ಮಾಡ್ಬೇಕಾಗಿಲ್ಲ. ಇವತ್ತು ಸಂಘಟನೆಗಳು ಬೇರೆ ಬೇರೆ ಸಂಘಟನೆಗಳು ಉಟ್ಕೊಂಡವೆ, ಎಲ್ಲ ಬ್ಲ್ಯಾಕ್ ಮೇಲ್ ಮಾಡೋ ಸಂಘಟನೆಗಳು ನಿಮ್ಮೂರ್ಲೂ ಅವೆ, ನಿಮ್ಮ ಪಕ್ಕದಲ್ಲೂ ಅವೆ. ಏನೇನು ಈ ಫ್ಯಾಕ್ಟ್ರಿಗಳಲ್ಲಿ ರೋಲ್ ಕಾಲ್ ಮಟ್ಟ ಎಲ್ರಿಗೂ ಗೊತ್ತಿರೋ ವಿಚಾರ. ಭೂಮಿ ಹುಟ್ಟೋಳಿಂದ ಎಲ್ಲ ಇದು ಭ್ರಷ್ಟಾಚಾರ, ಲಂಚ ನಡೆಯುವಂಥದ್ದು, ಅವೆಲ್ಲನೂ ಮೀರಿ ಬೆಳೆಯುವಂಥದ್ದು ನಿಜವಾದ ಹೋರಾಟಗಾರ ಲಕ್ಷಣ. ಅದರಿಂದ ಇವತ್ತು ಜಿಲ್ಲಾಡಳಿತ ಇನ್ನು ಇವತ್ತು ಬರ್ತಾರೋ ನಾಳೆ ಬರ್ತಾರೋ, ನಾವಂತೂ ಶಾಂತಿಯುತವಾಗಿ ಗಾಂಧಿ ಹಾಕೊಟ್ಟಂತ, ಲೋಹಿಯಾ ಹೇಳ್ಕೊಟ್ಟಂತ, ಅಂಬೇಡ್ಕರ್ ಹೇಳ್ಕೊಟ್ಟಂತ ಚೌಕಟ್ಟಿನಲ್ಲಿ ನಾವೆಲ್ಲರೂ ನೀವು ಹೋರಾಟ ಮಾಡಿದ್ದೀರಿ. ಈಗ ಯಾರು ಮೊನ್ನೆ ಯಾರಾದ್ರು JCB ಕಲ್ಲು ಹೊಡೆದ್ರಪ್ಪ? ಯಾರು ಹೊಡೆದಿಲ್ಲ. DSP ಅವರು ಆ DCP ಅವ್ರಿಗೆ ಕಲ್ಲು ಹೊಡೆದ್ರು ಅಂತ ಹೇಳ್ತಾರೆ. ಅಲ್ಲಿ ಮಾಹಿತಿ ಕೊಟ್ಟವ್ರು ಯಾರು? ಇದು ಈ ತರ ಪೊಲೀಸ್ ಅಧಿಕಾರಿಗಳಿಗೆ ಮಿಸ್ಗೈಡ್ ಮಾಡೋಂಥದ್ದು ನಡೀತಲ್ಲಪ್ಪ. ಮೊನ್ನೆ ಬೆಂಗಳೂರಲ್ಲಿ RCB ಗೆದ್ದಾಗ ಇಡೀ ಜನ ಅಭಿಮಾನಿಗಳು ಬರ್ತಾರೆ, ಅವ್ರು ರಕ್ಷಣೆ ಕೊಡಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ಲ ಆಡಳಿತ ಪೊಲೀಸ್ ಇಲಾಖೆಯವರು. ಇವ್ರಿಗೇನಿದ್ರು ದುಡ್ಡು ಎಲ್ಲಿ ಲಂಚ ಸಿಗುತ್ತೆ, ಈ ಮನುಷ್ಯ ಕೆಲಸ ಮಾಡಿದ್ರೆ ನಮ್ಮ ನಿಮ್ಮ ಬಡವರು ರಕ್ಷಣೆ ಮಾಡೋರು ಯಾರು? ಇವ್ರು ಯಾತಕ್ಕೋಸ್ಕರ ಇಟ್ಕೊಂಡಿದೀವಿ? ಬರೀ ಲೋಡ್ ಕಾಲ್ ಮಾಡಕ್ ಇದ್ದೇವಾ? ಯಾವ ಆಫೀಸ್ಗೆ ಹೋಗು, ಎಲ್ಲಿ ಹೋಗು, ಲಂಚ ಇಲ್ಲ ಕೆಲಸ ಆಗ್ತಾ ಇಲ್ಲ. ಅದಕ್ಕೆ ನಾವೇ ಸರಿಯಾಗಿ ಬುದ್ಧಿ ಕಲಿಸ್ಬೇಕು, ನಾವು ಒಗ್ಗಟ್ಟಾಗ್ಬೇಕು. ಇವತ್ತು 11 ಜನ ಪ್ರಾಣ ತಕೊಂಡು 40-60 ಜನ ಇವತ್ತು ಗಾಯಾಳಿಗಳಾದ್ರು. ಅಭಿಮಾನಿಗಳು ಗೊತ್ತಿಲ್ಲ ಸರ್ಕಾರಕ್ಕೆ ಇಷ್ಟು ಲಕ್ಷ ಜನ ಸೇರ್ತಾರೆ, ಅವ್ರು ರಕ್ಷಣೆ ಮಾಡಬೇಕು, ಯಾವ ಪ್ಲೇಸ್ಗೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋದು. ಅದರಿಂದ ಇವತ್ತು DSP ಅವ್ರು ಮಾತಾಡ್ತಾ ನನ್ನ ಜೊತೆಲಿ ಯಾರೋ JCBಗೆ ಕಲ್ಲು ಹೊಡೆದ್ರು ಅಂತ. ಯಾರು ಕಲ್ಲು ಹೊಡೆದ್ರು, ಯಾರು ಮಾಹಿತಿ ಕೊಟ್ರು? ಪೊಲೀಸರೇ ಕೊಟ್ಟಿರ್ತಾರೆ ಸರ್, ಹಿಂಗ್ ಕಲ್ಲು ಹೊಡಿತಾರೆ ಅಂತ. ಇನ್ನೇ ನಾವು ಕೊಟ್ಟವ? ಏ ಪೊಲೀಸರು ರೈತರ ಮಕ್ಳಲ್ವಾ? ನಿಮ್ಮ ಅಪ್ಪ ಅಮ್ಮ ತಮ್ಮ ತಂಗಿ ವ್ಯವಸಾಯ ಮಾಡ್ಕೊಂಡಿಲ್ವಾ? ನಿಮ್ ಜಮೀನಲ್ಲಿ ಮೋಸ ಆಗಿದ್ರೆ ನೀವು ಏನ್ ಮಾಡ್ತಿದ್ರಿ? ನಿಮ್ ಸಂಬಳ ಕೊಡೋರು ಯಾರು? ನಮ್ಮ ರಕ್ಷಣೆಯಿಂದ ತಕ್ಕಂತ ಸಂಬಳ ತಕೊಂಡು ನೀವು ಡ್ಯೂಟಿ ಮಾಡಿ.
ಏನು ಪ್ರಮಾಣ ಮಾಡ್ಕೊಂಡು ನೀವು ಡಿಪಾರ್ಟ್ಮೆಂಟ್ ಸೇರ್ತೀರಿ, ಸತ್ಯವನ್ನು ಪರಿಶೀಲನೆ ಮಾಡಿ ಕರೆಸಿ KDB ಅವರು, AC, DC ಎಲ್ಲ. ಅದು ಬಿಟ್ಟು ಬಿಟ್ಟು ಯಾರ್ದೋ ಬಂಡವಾಳ ಸಾಹೇಬ್ ಪರವಾಗಿ ನಿಂತ್ಕೊಳ್ಳೋದು, ರಕ್ಷಣೆ ಕೊಡೋದು, ಇಲ್ಲೇ ರಂಟೆ ಹಾಕೋದು, ಈ ಬುದ್ಧಿಗಳನ್ನ ಬಿಡ್ಬೇಕು ನೀವು. ನಿಮ್ಮಲ್ಲಿ ಆತ್ಮ ಸಾಕ್ಷಿ ಇದ್ರೆ, ಪ್ರಾಮಾಣಿಕತೆ ಇದ್ರೆ ಕೆಲಸ ಮಾಡಿ. ನಿಮ್ಮ ಆತ್ಮಕ್ಕೆ ದ್ರೋಹವಾಗಿದ್ರೆ ಅದು ನಿಮ್ಮ ಕರ್ಮ ಇದು. ಅಷ್ಟು ಹೇಳಕ್ ಬಲ್ಲೆ ನಾವು. ಅದರಿಂದ ಇವತ್ತು ಯಾರು ಅಧಿಕಾರಿಗಳು ಬರ್ಲಿ ಬಿಡ್ಲಿ, ನಾವ್ಯಾರು ಬೆಕ್ ಮಾಡ್ಬೇಕಾಗಿಲ್ಲ. ಇಲ್ಲಿ ಕುಂತಿರೋಣ, ಯಾವುದೇ ಕಾರಣಕ್ಕೂ ನಮ್ಗೆ ನ್ಯಾಯ ಸಿಗೋವರೆಗೆ ಇಲ್ಲಿ ಕೆಲಸ ಮಾಡಕ್ ಅವಕಾಶ ಇಲ್ಲ ಅಂತ ಈ ಮೂಲಕ ಜಿಲ್ಲಾಧಿಕಾರಿಗಳಿಗೆ, ಸರ್ಕಾರಕ್ಕೆ ಒತ್ತಾಯ ಮಾಡೋಣ. ಎಲ್ಲ ಶಾಂತಿಯುತವಾಗಿ ಯಾರು ಕೂಡ ಹೋಗ್ಬಾರ್ದು. ಮನೆ ಮಾಡಿ ಇಲ್ಲೇ ಊಟ ಮಾಡಿ ಇಲ್ಲೇ ಮಲಗಿ. ಇಷ್ಟು ಹೇಳಕ್ಕೆ ಇಷ್ಟ.
ಬಹುಶಃ 100 ಅಂದ್ರೆ ಒಂದು 800 ಎಕರೆ ಇದೆ, ಅಂದ್ರೆ 1000 ಎಕರೆ ಹತ್ತತ್ರ ಇರುವಂತ ಗೋಮಾಳ. ಇಷ್ಟು ದೊಡ್ಡ ವಿಸ್ತಾರವಾದ ಗೋಮಾಳದ ಪ್ರದೇಶ ಬಹುಶಃ ಹತ್ತಿರದ ಯಾವುದೇ ಜಿಲ್ಲೆಗಳಲ್ಲೂ ಕೂಡ ಹೀಗೆ ಇಲ್ಲ. ಈ ಗೋಮಾಳ ನೋಡಿದ ಕೂಡಲೇ ಚೆನ್ನಾಗಿ ಮೇಯುವಂತ ದನಗಳಿಗೆ ಬಾಯಲ್ಲಿ ನೀರು ಉರುತ್ತೆ ಅಂತಾರಲ್ಲ, ಅದೇ ತರ ಈ ಅಧಿಕಾರಶಾಹಿಗಳಿಗೆ ಈ ಗೋಮಾಳ ನೋಡಿದ ಕೂಡಲೇ ಚೆನ್ನಾಗಿ ಬಾಯಲ್ಲಿ ಜೊಲ್ಲು ಸುರಿಯೋಂಗೆ ನೀರು ಸುರಿದಿದೆ. ಯಾಕೆಂದ್ರೆ ಪ್ರಜಾಪ್ರಭುತ್ವದ ಹೆಸರಿನಲ್ಲಿ ನಿಜವಾಗಿಯೂ ಅಧಿಕಾರ ನಡೆಸ್ತಾ ಇರೋರು ಅಧಿಕಾರಶಾಹಿ. ಇದು ಡೆಮಾಕ್ರಸಿ ಅಲ್ಲ, ಬ್ಯೂರೋಕ್ರಸಿ. ಬ್ಯೂರೋಕ್ರಸಿಯ ಎಲ್ಲೆ ಮೀರಿದ, ಅಂಕೆ ಮೀರಿದ ದುರಹಂಕಾರದ ದುರ್ವರ್ತನೆಯ ಧಾರ್ಷ್ಟ್ಯವೇ ಈ ಇಡೀ ಹಗರಣ, ಈ ಪ್ರಕರಣ ಆಗೋದಕ್ಕೆ ಕಾರಣ ಆಗಿದೆ. ಯಾಕಂದ್ರೆ ಇದು ಗೋಮಾಳ, ಸರ್ಕಾರಿ ಗೋಮಾಳ. ಐದಾರು ತಲೆಮಾರುಗಳಿಂದ ರೈತರುಗಳು ಇಲ್ಲಿ ವ್ಯವಸಾಯ ಮಾಡ್ತಾ ಬಂದಿದ್ದಾರೆ. ಐದಾರು ತಲೆಮಾರುಗಳಿಂದ ವ್ಯವಸಾಯ ಮಾಡ್ತಾ ಇರುವಂತ ರೈತ ಕುಟುಂಬಗಳಿಗೆ ಗುರುತಿಸಿ ಅವ್ರಿಗೆ ಆ ರೈತ ಕುಟುಂಬಗಳಿಗೆ ಸಾಗುವಳಿ ಚೀಟಿಯನ್ನು ಅಧಿಕೃತ ಮಾಡಿಕೊಡ್ಬೇಕಾಗಿದ್ದು ಸ್ವಾತಂತ್ರ್ಯ ಬಂದಾಗಂದ ಇಲ್ಲಿವರೆಗೂ ಇಲ್ಲಿ ನಂಜನಗೂಡು ತಾಲೂಕಿನಲ್ಲಿ ಆಗಿ ಹೋಗಿದ್ದಾರಲ್ಲ ತಹಶೀಲ್ದಾರ್, ಅವ್ರಗಳ ಕೆಲಸ ಆಗ್ಬೇಕಾಗಿತ್ತು. ಆದ್ರೆ ಅವರು ಅದನ್ನ ಮಾಡಿಯೇ ಇಲ್ಲ. ಅದಕ್ಕಾಗಿ ನಾನು ಹೇಳಿದ್ದು, ಇದು ಪ್ರಜಾಪ್ರಭುತ್ವ ಡೆಮಾಕ್ರಸಿ ಅಲ್ಲ, ಬ್ಯೂರೋಕ್ರಸಿ, ಅಧಿಕಾರಶಾಹಿ. ಪ್ರಜಾಪ್ರಭುತ್ವ ಅಲ್ಲ, ಅಧಿಕಾರಶಾಹಿಯ ಪ್ರಭುತ್ವ ನಡೀತಾ ಇದೆ. ನೋಡ್ರಿ, ಪ್ರತಿ ವರ್ಷ 2 DA ಒಂದು ಇನ್ಕ್ರಿಮೆಂಟ್ ಕೇಳಲಿ ಕೇಳದೆ ಇರ್ಲಿ ಅವರ ಪ್ರತಿಯೊಬ್ಬರಿಗೂ ಕೊಡ್ತಾರೆ. 5-8 ವರ್ಷಕ್ಕೆ ಒಂದೊಂದ್ಸಾರಿ ವೇತನ ಆಯೋಗ ಮಾಡ್ತಾರೆ. ನೀವು ಈಗ ತಾನೇ ವೇತನ ಆಯೋಗ 7ನೇ ವೇತನ ಆಯೋಗ ಕೊಟ್ಟು ಇನ್ನೊಂದು 3-4 ತಿಂಗಳು ಆಗಿಲ್ಲ, ಬೇಕಾದ್ರೆ ಈಗಲೇ 8ನೇ ವೇತನ ಆಯೋಗನು ಜಾರಿಗೆ ತಂದು ಈಗಲೇ ಇನ್ನೂ 50% ಸಂಬಳ ಜಾಸ್ತಿ ಕೊಟ್ಟರು ಕೂಡ, ಅಥವಾ ಇನ್ನೂ 100% ಸಂಬಳ ಜಾಸ್ತಿ ಮಾಡಿದ್ರು ಜನರ ತಮ್ಮ ಮೂಲ ಮಾಲೀಕರಾದಂತಹ ತಮ್ಮದೇ ಪ್ರದೇಶದಲ್ಲಿ ಶ್ರಮಜೀವಿಗಳಾಗಿ ಬದುಕ್ತಾ ಇರುವಂತಹ ರೈತರನ್ನ ವಂಚಿಸಿ ಅವ್ರ ಹತ್ರ ಎಂಜಲು ಕಾಸು ಅವ್ರನ್ನ ವಂಚನೆ ಮಾಡಿ ಹೆದರ್ಸಿ ಆಟ ಆಡಿಸಿ ಎಣಗಿಸಿ ಕಾಸು ತಿನ್ನುವಂತ ಎಂಜಲು ಬುದ್ಧಿ ಇಡೀ ಅಧಿಕಾರಶಾಹಿಗಿದೆ. ಅದು ಎಲ್ಲ ಇಲಾಖೆಗಳಲ್ಲಿಯೂ ಕೂಡ ಬಹಳ ಭ್ರಷ್ಟಾಚಾರ ಅನ್ನೋದು ಅಷ್ಟು ದೊಡ್ಡ ಎಲ್ಲವನ್ನ ಸೋಲಿಸುವಷ್ಟು, ಅದು ಪ್ರಜಾಪ್ರಭುತ್ವವನ್ನೇ ಸೋಲಿಸುವಷ್ಟು ಬೃಹದಾಕಾರವಾಗಿ ಬೆಳೆದು ನಿಂತಿದೆ. ಅದರ ಪೋಷಕರಾಗಿ ರಾಜಕಾರಣಿಗಳು ಇದ್ದಾರೆ. ನಮ್ಮ ಬಸವರಾಜ್ ಮಾತಾಡ್ತಾ ಹೇಳಿದ್ರಲ್ಲ, ನಿನ್ನೆ ಬೆಂಗಳೂರಲ್ಲಿ ನಡೆದಿದೆಯಲ್ಲ ಈ RCB ಗೆದ್ದ ವಿಜಯೋತ್ಸವದ ಇದರಲ್ಲಿ ಜನ ಹುಚ್ಚು ಅಭಿಮಾನದಿಂದ ಜನ ಹೋಗೋದು, ಈ ತರ ಕುರಿಗಳ ತರ ನುಗ್ಗು ಹೋಗೋದು, ಅದನ್ನ ವ್ಯವಸ್ಥಿತವಾಗಿ ನಿರ್ವಹಿಸಬೇಕಾದಂತ ರೀತಿಗೆ ಇಲಾಖೆ, ಪೊಲೀಸ್ ಇಲಾಖೆ ಒಂದು ದಿನದ 12-15 ಗಂಟೆಗಳ ಅವಕಾಶ ಇಲ್ಲದೆ ಇದ್ರೂ ಕೂಡ ಸರಿಯಾದ ಪೂರ್ವ ಸಿದ್ಧತೆ ಮಾಡ್ಕೊಳ್ದೇ ಇರೋದು ಮತ್ತು ಮಾಧ್ಯಮಗಳು ಹುಚ್ಚುಚ್ಚಾಗಿ ನಡ್ಕೊಂಡಿರೋದು. ಎಲ್ಲರಿಗೂ ಫ್ರೀ ಅಂದ್ರೆ ಇಡೀ ಬೆಂಗಳೂರಿನವರೆಲ್ಲ 1 ಕೋಟಿ ಜನಸಂಖ್ಯೆ ಇದೆಪ್ಪ ಬೆಂಗಳೂರು ಒಳ ಹೊರಗೆಲ್ಲ, ಅಲ್ಲಿರೋದೇ ಅವಕಾಶ 32,000 ಜನರಿಗೆ. ಅಷ್ಟು ಜನ ನುಗ್ಗೋದ್ರೆ ನಿರ್ವಹಿಸಕ್ ಸಾಧ್ಯವಾ? ಇಂತಹ ಬೇಜವಾಬ್ದಾರಿ ಅಂದ್ರೆ ಜನರೂ ಬೇಜವಾಬ್ದಾರಿ, ಅಧಿಕಾರಶಾಹಿಯೂ ಬೇಜವಾಬ್ದಾರಿ. ಇದ್ರ ಹಿಂದೆ ಕೆಲವು ರಾಜಕಾರಣಿಗಳು ಕೂಡ ಬೇಜವಾಬ್ದಾರಿತನದಿಂದ ಮಾತಾಡ್ತಾ ಇದ್ದಾರೆ. ಹೇಗಿದೆ ಅಂದ್ರೆ ಬೇಜವಾಬ್ದಾರಿತನ, ಅಮಾಯಕರನ್ನ, ಅಲ್ಪಸಂಖ್ಯಾತರನ್ನ, ಬಡವರನ್ನ ಗುರಿಯಾಗಿಸ್ಕೊಂಡು ತಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋಕೋಸ್ಕರ ಅವ್ರನ್ನ ಬಲಿ ಕೊಟ್ಟು ಕೊಲೆಗಡುಕ ರಾಜಕಾರಣವನ್ನು ಮಾಡ್ತಾ ಇರುವಂತವ್ರು ಈ ಹೊತ್ತು ಏನ್ ಮಾತಾಡ್ತಾ ಇದ್ದಾರೆ ಅಂದ್ರೆ ಮುಖ್ಯಮಂತ್ರಿಗೆ ರಾಜೀನಾಮೆ ಕೊಡ್ಬೇಕು ಅಂತ ಕೇಳ್ತಾ ಇದ್ದಾರೆ. ಯಾವುದೋ ಈ RCB ಇದರಲ್ಲಿ ಸತ್ತಿರುವ 11 ಕುಟುಂಬ, 11 ಜನ ಸತ್ತಿರೋದಕ್ಕೆ ನೂಕು ನುಗ್ಗಲು ಕಾಲ್ ತುಳಿತದಲ್ಲಿ. ಅದೇ ಗುಜರಾತ್ ಅಲ್ಲಿ ಮೋರ್ಬಿ ಅನ್ನುವ ಒಂದು ಸೇತುವೆ, ತೂಗು ಸೇತುವೆ ಕುಸಿದು ಬಿದ್ದು 135 ಜನ ಸತ್ತು ಹೋದ್ರು. ನರೇಂದ್ರ ಮೋದಿ ಪ್ರಧಾನಿಯವರ ರಾಜ್ಯದಲ್ಲಿ ಆ ಕಾಂಟ್ರಾಕ್ಟರ್ನ ಬ್ಲಾಕ್ ಲಿಸ್ಟ್ ಸೇರಿಸಿದ್ಲು, ಮೊದಲೇ ಸೇರಿಸಿದ್ರು, ಮತ್ತೆ ಅವನಿಗೆ ಕಾಂಟ್ರಾಕ್ಟ್ ಕೊಟ್ರು. 135 ಜನರನ್ನ ಬಲಿ ತೆಗೆದುಕೊಂಡಂತಹ ಮೋರ್ಬಿ ಸೇತುವೆಯ ದುರಂತದ ಜನರಿಗೆ ಇನ್ನೂ ಪರಿಹಾರ ಸಿಕ್ಕಿಲ್ಲ. ಆ ಪಕ್ಷದವ್ರು ಇವತ್ತು ಬೆಂಗಳೂರಲ್ಲಿ ಬಹಳ ಜನರು ಅತಿರಥ ಮಹಾರಥಗಳ ತರ ಸರ್ಕಾರ ರಾಜೀನಾಮೆ ಕೊಡ್ಲಿ ಅಂತಿದ್ದಾರೆ. ಪಹಲ್ಗಾಮ್ ದಾಳಿ ಹಾಗೆ ಆಗುತ್ತೆ ಅಂತ 15 ದಿವಸದ ಮುಂಚೆ ಸ್ಪಷ್ಟವಾಗಿ ಗೊತ್ತಿತ್ತು ಗೃಹ ಮಂತ್ರಿಗೆನೆ. ಅಲ್ಲಿಗೆ ಹೋಗಿ ಬಂದಿದ್ರು ಅಮಿತ್ ಶಾ ಅವರು. ಯಾಕೆ ಎಚ್ಚರಿಕೆ ತಗೊಳ್ಳಿಲ್ಲ? ಪುಲ್ವಾಮಾ ದಾಳಿ ನಡೀತದೆ ಅಂತ 2 ತಿಂಗಳ ಮುಂಚೆನೆ ಗೊತ್ತಿತ್ತು. 2 ತಿಂಗಳ ಮೊದಲನೇ ಅಲ್ಲಿ ಜಮ್ಮು ಕಾಶ್ಮೀರದ ರಾಜ್ಯಪಾಲರು ಏರ್ ಲಿಫ್ಟ್ ಮಾಡಬೇಕು, ವಿಮಾನದಲ್ಲಿ ತಗೊಂಡು ಹೋಗ್ಬೇಕು, ಅದೇ ಅವಕಾಶ ಮಾಡ್ಕೊಡಿ ಅಂತ ಕೇಳಿದ್ರು ಗೃಹ ಇಲಾಖೆಗೆ. ಯಾಕೆ ಅವಕಾಶ ಕೊಡ್ಲಿಲ್ಲ? ಹೀಗೆ ಅಲ್ಪಸಂಖ್ಯಾತರು, ಬಡವರು, ನೊಂದವರು, ಶೋಷಿತರನ್ನ ಮತ್ತೆ ಶೋಷಣೆ ಮಾಡಿ ಕೊಲೆಗಡುಕ ರಾಜಕಾರಣನ ಮಾಡುವವರು, ಕೊಲೆ ಮಾಡಿಸೋರು ಅವರೇ, ಕೊಲೆ ವಿರುದ್ಧ ಪ್ರತಿಭಟನೆ ಮಾಡುವವರು ಅವರೇ. ಅಂತಹ ರಾಜಕೀಯ ಭಾರತದಲ್ಲಿ ಇವತ್ತು ಬಲವಾಗಿ ಬೆಳೀತಾ ಇದೆ. ಅಂತಹ ರಾಜಕೀಯದ ದಾಳಗಳಾಗಿ ಅಧಿಕಾರಶಾಹಿ ಸಂವಿಧಾನವನ್ನು ಉಲ್ಲಂಘಿಸಿ, ಸಂವಿಧಾನದ ಪ್ರಕಾರ ಅವ್ರಿಗೆ ಸಂಬಳ ಕೊಡ್ತಿರೋರು ಯಾರೋ ಪ್ರಧಾನ ಮಂತ್ರಿಯೋ ಇಲ್ಲ ಕರ್ನಾಟಕದ ಮುಖ್ಯಮಂತ್ರಿಯೋ ಸಂಬಳ ಕೊಡಲ್ಲ, ಅವರ ಪಿತ್ರಾರ್ಜಿತ ಆಸ್ತಿಯಿಂದ ಸಂಬಳ ಕೊಡೋದಿಲ್ಲ. ನಾವು ಜನರು ಕಟ್ಟುವ ತೆರಿಗೆ ದುಡ್ಡಿಂದಲೇ ಎಲ್ಲರಿಗೂ ಸಂಬಳ ಸಿಗ್ತಾ ಇರೋದು, ಎಲ್ಲರ ಸಂಬಳ, ಅವರ ಜೀವನದ ಎಲ್ಲ ಭದ್ರತೆಗಳಿಗೂ ಕೂಡ ಸಿಗ್ತಾ ಇರೋದು ದುಡ್ಡು.
ಇಂತಹ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಉಳಿಸಿ ಬೆಳೆಸಿದ್ರೆ ಅವ್ರದೇ ಮಕ್ಕಳ ತಲೆಮಾರಿಗೂ ಕೂಡ ಇಲ್ಲಿ ಈ ದೇಶ ಸುಭಿಕ್ಷವಾಗಿ ಎಲ್ಲರಿಗೂ ಬದುಕನ್ನ ಕಟ್ಕೊಡಕ್ ಅವಕಾಶ ಮಾಡಿಕೊಡೋಷ್ಟು ಸಮರ್ಥವಾಗಿದೆ. ಆದ್ರೆ ಇದನ್ನ ನಿರ್ಲಕ್ಷಿಸಿ ಮಧ್ಯವರ್ತಿಗಳ ತರ, ಅಧಿಕಾರಶಾಹಿಯೇ ಮಧ್ಯವರ್ತಿಗಳ ತರ ನಡೆದ್ರೆ ಏನಾಗುತ್ತೋ, ನಡ್ಕೊಂಡ್ರೆ ಏನಾಗುತ್ತೋ, ಅದು ಈ ನಂಜನಗೂಡು ಹಿಮ್ಮಾವು ಕೈಗಾರಿಕಾ ಪ್ರದೇಶದಲ್ಲಿ ನಡೆದಿದೆ. ನಮ್ಮ ಒತ್ತಾಯ ಇಷ್ಟೇ, ಇಲ್ಲಿ ವ್ಯವಸಾಯ ಮಾಡ್ತಾ ಇದ್ದಂತ ಕುಟುಂಬಗಳು ಕಳೆದ ವರ್ಷದವರೆಗೂ ಈ ವರ್ಷದವರೆಗೂ ಯಾರೆಲ್ಲರೂ ಇದ್ದಾರೆ ಅವರೆಲ್ಲರೂ ಕೂಡ ಪರಿಹಾರಕ್ಕೆ ಅರ್ಹರೇನೆ. ಅರ್ಜಿ ಹಾಕಿರೋರು ಅರ್ಜಿ ಹಾಕದೇ ಇರೋರು ಯಾರೇ ಇರಲಿ, ಇಡೀ ಪ್ರದೇಶದಲ್ಲಿ ಗೋಮಾಳದ ಪ್ರದೇಶದಲ್ಲಿ ಯಾರ್ಯಾರು ವ್ಯವಸಾಯ ಮಾಡ್ತಾ ಇದ್ರು ಅವರೆಲ್ಲರೂ ಕುಟುಂಬ, ಆ ಎಲ್ಲ ಕುಟುಂಬಗಳು ಕೂಡ ಪರಿಹಾರ.
ಬಂತು. ಹಾಂ, ಒಂದು ಕಳಿಸಿ ಅವೆರಡು.
ಈ ಒಂದು ಹೋರಾಟವನ್ನ ಕುರಿತು ಸಿರ್ಮಳ್ಳಿ ಸಿದ್ದಪ್ಪನವರು ಹೋರಾಟ ಕುರಿತು ಮಾತನಾಡಬೇಕಂತ ಕೇಳ್ಕೊತಾರೆ.
ಜರುಗಿಸ್ತೀವಿ ಅಂತ ಹೇಳಿದ್ರೆ ನನಗೆ ಸಂತೋಷ, ನೀವು ಆ ಕೆಲಸ ಮಾಡಿ ಸರ್ ಮೊದಲು ಅಂತ ಹೇಳಿದೆ. ಯಾಕಂತ ಹೇಳಿದ್ರೆ 105 ದಿನ ನಾವು ಏಷ್ಯನ್ ಪೇಂಟಲ್ಲಿ ಕೆಲಸ ಮಾಡೋದು, ಹೋರಾಟ ಮಾಡೋದು, ಅವತ್ತು ಕೂಡ ಈ ಥರ ಪೊಲೀಸ್ನವ್ರು ಬಂದು ಕಾಯ್ಕೊಂಡು ಕೂತಿರ್ಲಿಲ್ಲ. ಯಾವ ಉದ್ದೇಶ ಇಟ್ಕೊಂಡು ಇದೊಂದು ನಿಜವಾಗಿ ಹೇಳೋದಾದ್ರೆ ಇದು ಒಂದು ದೊಡ್ಡ ಭ್ರಷ್ಟಾಚಾರ, ಈ ಹಗರಣ ಇದೊಂದು ದೊಡ್ಡ ಭ್ರಷ್ಟಾಚಾರ. ಇದೇನಾದ್ರು ಹೊರಗಡೆ ಬಂದ್ರೆ ಯಾರ್ಯಾರು ತಲೆದಂಡ ಆಗುತ್ತೆ ಅಂತ ಅವ್ರಿಗೆ ಮನವರಿಕೆ ಆಗಿದೆ. ಆದ್ರಿಂದ ಏನಾದ್ರು ಮಾಡಿ ಮುಚ್ಚಾಕ್ಬೇಕು ಅನ್ನೋ ಒಂದು ಹುನ್ನಾರವನ್ನ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಅಧಿಕಾರಿಗಳ ಮುಖಾಂತರ ಒತ್ತಡ ತಂದು ಇದನ್ನು ಮುಚ್ಚಾಕ್ಬೇಕು ಅಂತ ಮಾಡ್ತಾ ಇದ್ದಾರೆ. ಸ್ವಾಮಿ, ನಾನು ಈ ವೇದಿಕೆ ಮುಂದೆ ನಿಮ್ಗೆ ಹೇಳ್ತಾ ಇದ್ದೀನಿ, ಇದು ಯಾವುದೇ ಕಾರಣಕ್ಕೂ ನೀವು ಮುಚ್ಚಾಕಕ್ಕೆ ಆಗೋದಿಲ್ಲ. ಈ ಹಗರಣವನ್ನ ಬಯಲಿಗೆ ತಂದೇ ತರ್ತೀವಿ. ನಿಜವಾದ ರೈತರಿಗೆ ನಾವು ನ್ಯಾಯವನ್ನು ಕೊಡಿಸ್ಬೇಕು ಅಂತೇಳಿ ಈ ಹೋರಾಟದಲ್ಲಿ ನಾವು ಭಾಗಿಯಾಗಿದ್ದೀವಿ. ಅದರಲ್ಲಿ ನೀವು ವಿಫಲರಾಗ್ತೀವಿ, ನಾವು ಸಫಲರಾಗ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಮಗೊಂದು ಎರಡು ಮಾತನಾಡಲು ಅವಕಾಶ ಕೊಟ್ಟ ತಮ್ಗೆಲ್ಲರಿಗೂ ನನ್ನ.
ಮಾಳ ಅಂತಲೇ ಹೆಸರಾಗಿ ಪೂರ್ವ ನಾವು ಸುಮಾರು ಒಂದು 3-4 ತಲೆಮಾರುಗಳಿಂದ ಇಲ್ಲಿ ನಮ್ಮ ರೈತರು ಉಳುಮೆ ಮಾಡ್ತಿದ್ರು. ಇದನ್ನ ಸಂಕ್ಷಿಪ್ತವಾಗಿ ಹೇಳ್ಬೇಕು ಅಂತಂದ್ರೆ, ಹಿಮಾವು ಚಿತ್ರನಗರಿಗೆ ಈ ಲ್ಯಾಂಡ್ನ 150 ಎಕರೆನೋ ಸರ್ಕಾರ ನಿಗದಿ ಮಾಡುತ್ತೆ. ವಾರ್ತಾ ಇಲಾಖೆಗೆ ಅದನ್ನ ರೆಫರ್ ಮಾಡಿ ಕಾಂಪೌಂಡ್ ಹಾಕೋಕ್ಕೆ ವ್ಯವಸ್ಥೆ ಮಾಡ್ತಾರೆ. ಇದ್ರ ಬಗ್ಗೆ ನಾನು ಬಸವರಾಜನ ಹತ್ರ ಮಾತಾಡಿದಾಗ, ರೈತರಿಗೆ ಪರಿಹಾರ ಸಿಕ್ಕಿಲ್ಲ ಅಣ್ಣ, ಈ ಥರ ಹಿಂಗಾಗಿದೆ, ಈ ಸಮಸ್ಯೆನ ನಾವು ಬಗೆಹರಿಸ್ಬೇಕು ಅಣ್ಣ ಅಂತೇಳಿ ಪ್ರಕಾಶ್ ಅಣ್ಣನ ಜೊತೆ ಮತ್ತು ನಮ್ಮ ಸಿದ್ದಪ್ಪಣ್ಣವ್ರ ಜೊತೆ, ಉಗ್ರನರಸಿಂಹೇಗೌಡರ ಜೊತೆ, ಮೇಟಿ ಸರ್ ಜೊತೆ, ನಮ್ಮ ರಾಜ್ಯ ಬಡಗಲಪುರ ನಾಗೇಂದ್ರಣ್ಣ ರಾಜ್ಯಾಧ್ಯಕ್ಷರ ಜೊತೆ, ಎಲ್ಲರ ಜೊತೆನೂ ಸಂಕ್ಷಿಪ್ತವಾಗಿ ವಿವರಣೆ ಕೊಟ್ಟಾಗ ನಾವು ಒಂದು ಮಾಹಿತಿ ಹಕ್ಕನ್ನ ಹಾಕ್ತೀವಿ ತಹಸೀಲ್ದಾರ್ಗೆ. ತಹಸೀಲ್ದಾರ್ಗೆ ಮಾಹಿತಿ ಹಕ್ಕು ಹಾಕಿ ಒಂದು ತಿಂಗಳ ನಂತರ ನಮಗೆ ಮಾಹಿತಿ ಕೊಡ್ತಾರೆ.
500 ಜನ, 500 ಜನ, 400 ಜನ, 50 ಜನಕ್ಕೆ ನಾವು ಈಗ ಆಲ್ರೆಡಿ ಪರಿಹಾರ ಕೊಟ್ಟಿದ್ದೀವಿ. ಇನ್ನು ಬಾಕಿ ಪರಿಹಾರಕ್ಕೆ ನಾವು ಮೇಲ್ಗಡೆಗೆ ಪತ್ರ ಬರೆದಿದ್ದೀವಿ. 19 ಕೋಟಿ ದುಡ್ಡನ್ನ ಇವರು ರೈತರಿಗೆ ಪರಿಹಾರ ಕೊಟ್ಟಿದ್ದೀವಿ ಅಂತ ನಮ್ಗೆ ಮಾಹಿತಿ ಕೊಡ್ತಾರೆ. ಅಲ್ಲಿ ಮಾಹಿತಿ ಪತ್ರದಲ್ಲಿ ನೋಡಿದ್ರೆ 19 ಕೋಟಿ ದುಡ್ಡನ್ನ ಜನಗಳಿಗೆ ಪರಿಹಾರ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಇಲ್ಲಿ ಉಳುಮೆ ಮಾಡ್ತಿದ್ದಂತ ರೈತರು ಯಾರು ಅಂತಂದ್ರೆ ಇಮ್ಮಾವು, ಇಮ್ಮಾ ಉಂಡಿ, ಹುಳಿಮಾವು, ಅಳಕನಳ್ಳಿ ಉಂಡಿ, ಸೋಮನಾಥ್ಪುರದವರು. ಈ ಇಮ್ಮಾವು, ಇಮ್ಮಾ ಉಂಡಿ, ಅಳಕನಳ್ಳಿ ಉಂಡಿ ಅವ್ರಿಗೆ ಯಾರಿಗಾರು ದುಡ್ಡು ಬಂದಿದ್ಯಪ್ಪ? ಯಾರಿಗಾರ ದುಡ್ಡು ಬಂದಿದ್ದೆ ಹೇಳಿ ಮತ್ತೆ ಎದ್ದು ನಿಂತ್ಕೊಂಡು. ಮತ್ತೆ 19 ಕೋಟಿ ದುಡ್ಡು ಎಲ್ಗೋಯ್ತು? ಯಾರಪ್ಪನ ಮನೆಗೆ ಹೋಯ್ತು ದುಡ್ಡು? ಎಲ್ಲಿತ್ತು ದುಡ್ಡು ಅದು? ಯಾರ ತೆರಿಗೆ ಹಣದಿಂದ ಕಟ್ಟಿರೋ ದುಡ್ಡು ಅದು? ನಮ್ಮ ತೆರಿಗೆ ಹಣದಿಂದ ತಗೊಬಂದಿರೋ ದುಡ್ಡು ಅದು. 19 ಕೋಟಿ ದುಡ್ಡನ್ನ ನುಂಗಿ ನೀರು ಕುಡ್ದವ್ರಲ್ಲ ಸರ್ಕಾರದವರು, ಅದು ಯಾರು ಹೊಣೆ ಈಗ ಅದಕ್ಕೆ? ನಾವು ರೈತರು ಇಲ್ಲಿ ಪರದಾಡೋದು, ಇಲ್ಲಿ ಭೂಮಿ ಉಳ್ತಿದವರು, ನಾವು ಇದ್ ಮಾಡೋದು, ನೀವು 19 ಕೋಟಿ ದುಡ್ಡನ್ನ ನುಂಗಿ ನೀರು ಕುಡ್ದಿರಲ್ಲ ಸ್ವಾಮಿ. ಯಾರಪ್ಪನ ಮನೆ ದುಡ್ಡು ಅಂತ ಕುಡ್ದಿರಿ ಸ್ವಾಮಿ ನೀವು? ನಾವು ಹೇಳ್ತಾ ಇರೋದು ಇಷ್ಟೇ, ಇಲ್ಲಿ ಏನ್ ನಮ್ ರೈತರು ನೆರೆದಿದ್ದೀರೋ ದಯವಿಟ್ಟು ಯಾರು ಭಯ ಪಡೋಂತ ಅವಶ್ಯಕತೆ ಇಲ್ಲ. ನಾವು ರಾಜ್ಯ ರೈತ ಸಂಘ ಯಾವತ್ತೂ ಕೈ ಬಿಟ್ಬಿಟ್ಟು ಹೋಗೋಂಥ ಕೆಲಸ ಮಾಡೋದಿಲ್ಲ. ಆದ್ರೆ ಎಲ್ಲರೂ ಒಗ್ಗಟ್ಟಾಗಿದ್ದು ಈ ಚಳುವಳಿನ ಗೆಲ್ಲೇಬೇಕು. ನಾವು ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತಿರೋದು ಇವತ್ತು, ಅದನ್ನ ಅರ್ಥ ಮಾಡ್ಕೊಳ್ಳಿ. ಒಂದು, ನಮ್ಗೆ ಎಲ್ರಿಗೂ ಇಲ್ಲಿ ಪರಿಹಾರ ಸಿಗ್ಬೇಕು. ಇಲ್ಲ ಅವರು ಯಾರ್ಯಾರು ಶಾಮೀಲಾಗಿ, ಯಾರ್ಯಾರು ಇದ್ರ ಬಗ್ಗೆ ಹಗರಣದಲ್ಲಿ ಇನ್ವಾಲ್ವ್ ಆಗಿ, ಯಾರ್ಯಾರು ದುಡ್ಡನ್ನ ತಿಂದು ತೇಗಿ ನೀರು ಕುಡ್ದಿದಾರೋ ಅವ್ರ ಎಲ್ಲ ಅಧಿಕಾರಿಗಳು ಅಮಾನತಾಗ್ಬೇಕು, ಅವರು ಜೈಲ್ ಶಿಕ್ಷೆ ಆಗ್ಬೇಕು. ಸರಿನಪ್ಪ? ಏನ್ ಬೇಕು ಹೇಳಿ, ಇಷ್ಟೇ ಕೆಲಸ.
7 ದಿವಸ ಅಂತ ಹೇಳಿದೀವಿ. ಇವತ್ತು ಗುರುವಾರ, ಶುಕ್ರವಾರ, ನೆಕ್ಸ್ಟ್ ಶುಕ್ರವಾರ ಒಳಗಡೆ ಕಂಪಲ್ಸರಿ ಮೀಟಿಂಗು ಆಗಬೇಕು. ಮತ್ತು ಇಲ್ಲಿ ಯಾವ್ಯಾವ ಅಲ್ಲಿ ನೀವು 5 ಜನ ಬನ್ನಿ, 3 ಜನ ಬನ್ನಿ ಅಂದ್ರೆ ಆಗಲ್ಲ. ಯಾಕಂದ್ರೆ ಸುತ್ತಮುತ್ತ ಗ್ರಾಮದ ರೈತರುಗಳು ಎಲ್ಲರಿಂದ 100 ಜನ ಆಗ್ಬೋದು, 150 ಜನ ಆಗ್ಬೋದು. ಅದು ಎಲ್ಲಿ ಅಕಾಮಡೇಷನ್ ಇರ್ತದೆ ಅಲ್ಲಿ ನೀವು ಅರೇಂಜ್ ಮಾಡಬೇಕು. ಸುಮ್ಮನೆ ಇಬ್ಬರು ಬನ್ನಿ, 3 ಜನ ಬನ್ನಿ ಅನ್ನೋದ್ರೆ ಅದು ಗೊಂದಲ ಆಗುತ್ತೆ. ಬರಲಿ, ನಾವೇ ಅವ್ರ ಪರವಾಗಿ ಮಾತಾಡ್ತೀವಿ. ಈಗೇನು ಸಭೆಯಲ್ಲಿ ಗೌರವವಾಗಿ ಮತ್ತು ನಡ್ಕೋತೀವಿ, ಅಲ್ಲಿ ನಡ್ಕೋತೀವಿ. ಅದಕ್ಕೆ ತಾವು ಸಿದ್ಧತೆ ಮಾಡ್ಕೋಬೇಕು. ಒಂದು ಹೇಳೋದು ಏನು ತೀರ್ಮಾನ ಅಂದರೆ, ಒಂದು 7 ದಿವಸ ಟೈಮ್ ಕೊಡೋಣ. ಆ ಟೈಮ್ ಕೊಟ್ಟು DC ಅವ್ರ ಮೀಟಿಂಗ್ ಕರೆದು ಸಂಬಂಧಪಟ್ಟದ್ದು ಏನು ಚರ್ಚೆ ಆಗುತ್ತೆ ಅಲ್ಲಿ ಮಾಹಿತಿ ಕೊಡೋಂಥದ್ದು, ಯಾರ್ಯಾರು ಕೊಟ್ಟಿದ್ದಾರೆ ಯಾರಿಗಿಲ್ಲ ಅಂತ ನಾವು ಲಿಸ್ಟ್ ಕೊಡ್ತೀವಿ. ಅದು ಒಂದು ಪಾರ್ಟು. ಇನ್ನೊಂದು, ನಾವು ಇಲ್ಲೇ ಶಾಂತಿಯುತವಾಗಿ ಇರ್ತೀವಿ, ನಾವು ಟೆಂಟ್ ಹಾಕಲ್ಲ, ಕೆಲಸಕ್ಕೆ ಏನು ಕೊಡ್ಸಲ್ಲ, ಮಾಡ್ಕೊಂಬರ್ಲಿ, ಆ ಕಡೆ ಮಾಡ್ಕೊಂಬರ್ಲಿ. ನಮ್ಮ ಶಾಮಿ ಇರ್ತದೆ. ಇಲ್ಲಿ ಇಬ್ಬರು 5 ಜನ ಬಂದು ಕಳ್ತಾರೆ. ತೀರ್ಮಾನ ಅವ್ರಿಗೆ ನಮ್ಮ ಶಾಮಿಯಾನ ಕಾಯಂ ಮಾಡಿ ಧರಣಿ ನಡೀತದೆ, ಮುಂದುವರಿತದೆ. ಇದು ನಮ್ಮ ತೀರ್ಮಾನ.
DC sir ಇದ್ರ ಬಗ್ಗೆ ಮಾಹಿತಿ ಡೇಟು ಇದರ ಅವೈಲಬಿಲಿಟಿಯಲ್ಲಿ ಶುಕ್ರವಾರ ಒಳಗಡೆ ಹೇಳಿದ್ರು. ಆಮೇಲೆ ಒಂದು ಫಿಕ್ಸ್ ಮಾಡ್ಕೊಂಡು 13, 14 ಒಳಗಡೆ ಒಂದು ಡೇಟ್ ಇಲ್ಲೇನು ಇದ್ದೀರಾ ಕಾಮಗಾರಿ ಅದು ಆ ಕಡೆಯಿಂದ ಮಾಡ್ಕೊಂಡಿದ್ದೀವಿ. Thank you.
ಎಲ್ಲ ಮುಖಂಡರಿಗೆ ನಮಸ್ಕಾರಗಳು ಮತ್ತೆ ಎಲ್ಲ ನಾಯಕರಿಗೆ ಏನು ಅಭಿಪ್ರಾಯವನ್ನು ನಾವು ಕೂಡ ಮೇಲಾಧಿಕಾರಿಗಳಿಗೆ ಅದನ್ನ ತಿಳಿಸಿ ನಮ್ಮ SP ಇರ್ಬೋದು ಮತ್ತೆ ಅವ್ರಿಗೂ ಕೂಡ ಗಮನ ಅದನ್ನ ತಿಳಿಸಿ.
ಇನ್ನೊಂದು 7ನೇ ತಾರೀಕು ನೀವು ಶುಕ್ರವಾರ ಮಾಡಲಿಲ್ಲ ಅಂದ್ರೆ ಅವತ್ತಿಂದ ಯಾವುದೇ ಕಾರಣಕ್ಕೂ ಕಾಮಗಾರಿ ಮಾಡಿಸ್ಕೊಡಲ್ಲ.
ಆದಷ್ಟು ಬೇಗ ಮಾಡಿಸಿ ಸರ್.
ಕಾರಣ ಸಮಾಜ ಕಾರಣ ಬೇರೆ ಇರ್ಲಿ. ಆಯ್ತು ಸರ್. ಏನು ಇವು ದಂಡಾಧಿಕಾರಿಗಳು, ಅವರು, ಪೊಲೀಸ್ ಅವರು ಎಲ್ಲರೂ ಕೂಡ ಸರ್ಕಾರ ಏನೇನು DC ಅವರು ಮಾಡಿದ್ದಾರೆ ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ನಾವು ಕೂಡ ಅವ್ರಿಗೆ ಒಂದು ಗಡುವು ಕೊಟ್ಟು ಆ ವಾರದೊಳಗಡೆ ಜಿಲ್ಲಾಧಿಕಾರಿ ಮೀಟಿಂಗ್ ಕರೆದು ನಮ್ಗೆ ಯಾರು ನ್ಯಾಯ ಸಿಕ್ಕಿಲ್ಲ ಅವ್ರು ಕೊಡಬೇಕು ಮತ್ತೆ ಪ್ರತಿಯೊಂದು ಇಷ್ಟು ಕೊಡಬೇಕು ಅನ್ನೋದನ್ನ ಒತ್ತಾಯ ಇದೆ. ಅಲ್ಲಿವರೆಗೆ ಈ ಶಾಮಿಯಾನದಲ್ಲಿ ಡೈಲಿ ರೈತರು ಬಂದು 4 ಜನ 5 ಜನ ಕುಂತು ಆ ಧರಣಿಯನ್ನ ಮುಂದುವರಿಸೋಣ. ಮತ್ತೆ ನಮ್ಮ.